Hi all, welcome back to the channel Anu's Lifestyle. ಇದು ವೆಡ್ನೆಸ್ಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವೆಡ್ನೆಸ್ಡೇ ಎದ್ದು ಎಲ್ಲ ಕೆಲಸ ಮುಗಿಸಿ, ಮಕ್ಳೆದ್ಮೇಲಂತೂ ಏನು ಕೆಲಸನೂ ಆಗಲ್ಲ. ಅದಕ್ಕೆ ಸ್ವಲ್ಪ ಅವಳಿಗೆ ಬಿಸಿಲು ತೋರಿಸೋಣ ಅಂತ. ತುಂಬ ಅಂದರೆ ತುಂಬ ಚಳಿ ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಬಿಸಿಲು ಕಾಯಿಸ್ಕೊಬರೋಣ ಅಂತ ಬಿಸಿಲಿಗೆ ಬಂದಿದ್ವಿ. ಬಿಸಿಲು ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಸಿಲು ಕಾಯ್ದು ಬಂದಿತ್ತು.
ಚರಮ ಆಯ್ತಾ ಬಿಸಿಲು ಕಾಯಿಸಿದ್ದು.
ಅವಳಿಗೂ ಹೊರಗಡೆ ಕರ್ಕೊಂಬಂದರೆ ಸ್ವಲ್ಪ ಚೇಂಜ್ ಅನಿಸುತ್ತೆ. ಒಳಗಡೆನೇ ಇದ್ದು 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 ಬೇಜಾರಾಗ್ಬಿಟ್ರೆ ಅವಳಿಗೂ ಬೋರ್ ಆಗಿಬಿಡುತ್ತೆ ಅಂತ ಅದಕ್ಕೆ ಬಿಸಿಲು ಸ್ವಲ್ಪ ಕಾಯಿಸೋಣ ಅಂತ ಹೊರಗಡೆ ಕರ್ಕೊಂಬಂದಿದ್ದೆ ಅವಳನ್ನ.
ಹುಯ್ ಹುಯ್.
ಅವಳಂತೂ ಸುತ್ತು ನೋಡ್ತಾಯಿದ್ಲು. ನನಗಂತೂ ಒಳಗಡೆ ಕೆಲಸ ಮಾಡ್ಕೊಳ್ಳೋದೇ ಆಗುತ್ತೆ, ಹಾಗಾಗಿ ಅವರಪ್ಪ ಬಂದಾಗ ಮಾತ್ರ ಕರ್ಕೊಬರ್ತಾರೆ. ಇವಾಗ ಪುನರ್ವಿ ಇನ್ನೂ ಮಲಗಿದ್ಲು, ಹಾಗಾಗಿ ಇವಳನ್ನ ಬಿಸಿಲು ಕಾಯಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬಂದು ಚೆನ್ನಾಗಿ ಒಂದು 10-15 ನಿಮಿಷ ಹೊರಗಡೆನೇ ನಿಂತ್ಕೊಂಡಿದ್ವಿ. ಒಳಗಡೆ ಬಂದರೆ ಪುನರ್ವಿ ಇನ್ನೂ ಮಲ್ಕೊಂಡಿದ್ಲು. ಇವಳು ಎದ್ಬಿಟ್ರೆ ಒಂದು ಕೆಲಸ ಆಗೋಲ್ಲ. ಪುನರ್ವಿ ಎದ್ದರೆ ಪಾಪ ಆಟ ಆಡ್ಕೊಂಡಿರ್ತಾಳೆ. ಇವಳು ಶಿನ್ಮಿನಿ ಎದ್ಬಿಟ್ರೆ ಅಂತೂ ಆಗೋದೇ ಇಲ್ಲ. ನಾನು ಬಂಗಾರಿ ಇನ್ನೂ ನಿದ್ದೆ ಮಾಡ್ತಾಯಿದ್ಲು. ಅವಳಂತೂ ಏನೂ ಗಲಾಟೆ ಮಾಡಲ್ಲಪ್ಪ. ಇವಳು ನೋಡಿ ಕ್ಯೂಟಿ. ಇಲ್ಲಿ ಕೆಲಸ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ಟಿಫನ್ಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಟೈಮ್ ಬಂದು 9:30 ಆಗ್ತಾ ಬಂತು. ಹಸ್ಬೆಂಡು ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ರು. ಇಲ್ಲಿ ಟಿಫನ್ಗೆಲ್ಲ ರೆಡಿ ಮಾಡಿಟ್ಟಿದ್ದೆ, ಬಟ್ ವೀಡಿಯೋ ಶೂಟ್ ಮಾಡಿಲ್ಲ ಅಷ್ಟೇ. ಇದು ಟಿಫನ್ಗೆ ಇವತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಕಟ್ ಮಾಡಿ ಮಾಡಿದ್ರೆ ನಮ್ಮ ಯಜಮಾನ್ರು ತಿನ್ನಲ್ಲ, ತುರಿದ್ಬಿಟ್ಟು ಮಾಡಿದ್ರೆ ನಾನು ತಿನ್ನಲ್ಲ.
ಅಬ್ಬು ಶಾರು, ಅಬ್ಬು ಅಬ್ಬು ಅಬ್ಬು.
ಹಾಗಾಗಿ ಸಣ್ಣಕ್ಕೆ ಚಾಪ್ ಮಾಡಿಬಿಟ್ಟು ಪಲ್ಯ ಮಾಡಿದ್ದೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ತಿಂದರೆ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕಿ ಮಾಡಬೇಕು. ಚಪಾತಿಗೆ ಕಾಂಬಿನೇಷನ್ ಆಗಿ ಬೀಟ್ರೂಟ್ ಪಲ್ಯ ಮಾಡಿದೆ. ಮತ್ತು ಅದಕ್ಕೆ ಚಪಾತಿ ಬಂದು ಪಾಲಕ್ ಸೊಪ್ಪು ಇನ್ನೂ ಉಳಿದಿತ್ತು, ಹಾಗಾಗಿ ಪಾಲಕ್ ಸೊಪ್ಪಿಂದ ಇದು ಮೂರನೇ ಡಿಶ್ ಅಂತಲೇ ಹೇಳ್ಬೋದು. ಥರ್ಡ್ ರೆಸಿಪಿ ಬಂದು ಪಾಲಕ್ ಚಪಾತಿ. ನಾನು ಫುಲ್ಲು ನೈಸಾಗಿ ಪೇಸ್ಟ್ ಮಾಡಿಲ್ಲ ಪಾಲಕ್ ಸೊಪ್ಪನ್ನ, ತರಿ ತರಿಯಾಗಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬ್ಲ್ಯಾಂಚ್ ಮಾಡಿಬಿಟ್ಟು ಹಸಿದು ಹಾಕಿದ್ರೆ ಚಪಾತಿ ತಿನ್ನೋಕ್ಕೂ ಆಗಲ್ಲ, ಒಂಥರ ಸ್ಮೆಲ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಪೇಸ್ಟ್ ಮಾಡಿ ಹಾಕಿ ಚೆನ್ನಾಗಿ ಕಲಸಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಲಸಿಟ್ರೆ ಚೆನ್ನಾಗಿ ಸಾಫ್ಟಾಗಿ ಬರ್ತವೆ
Love you, love you.
ಡಿಚಿ ಅಮ್ಮ ಪಿಂಕಿ ಡಿಚಿ ಕಮ್ಮ ಡಿ ಡಿ ಡಿಚ್ ಡಿ ಡಿ ಡಿಚ್ ಡಿ ಇನ್ನೊಂದ್ಸತಿ ಡಿ ಡಿ ಡಿಚ್.
ಚಪಾತಿ. ಇನ್ನೂ ಹಸ್ಬೆಂಡ್ ಟೈಮ್ ಆಗಿರಲಿಲ್ಲ, ಹಾಗಾಗಿ ಮಗು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅವಳ ಜೊತೆ ಆಟ ಆಡ್ಕೊಂಡು ಕುತ್ಕೊಂಡಿದ್ದೆ.
ಇಲ್ಲ ಪಿಂಕಿ D D D D D D ditch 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 Shan D D Pinkamma Pinkamma ಈ ಈ.
ಏ ಡಿಚ್ಚಿ ಅವಳಗೆ ನೋವಾಯ್ತಮ್ಮ, ನೋವಾಯ್ತು ಅವಳ್ಕ. ಕಚ್ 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 ಕಚ್. ಅಮ್ಮ ಜೋಜೋ ಮಾಡು ಪಿಂಕಿಕ. ಜೋಜೋ ಜೋಜೋ ಅವ ಮಾಡು ಅವ. ಓಯ್ ಲಿಪ್ಪ ಲಿಪ್ ಲಾಕ್. ಹೇ ಜೋಜೋ ಹೊಡಿಬಾರ್ದು. ಜೋಜೋ ಜೋಜೋ ದೂರಿ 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 ದೂರಿ. ಏನು ಏ D D D ಡಿಚ್ D D D D ಡಿಚಿ. ಅಯ್ಯೋ ನಾಚಿಕೆ ಆಗೋಯ್ತು. ಅಯ್ಯೋ ಅಯ್ಯೋ ಅಯ್ಯೋ. ಹೇ ಹಾಯ್ ಮಾಡು. Hi hi Pinky. Hey Pinky, good morning ಹೇಳ್ದಮ್ಮ? ಹೇಳ್ದಾ? Good morning Pinky. ಇಲ್ಲಿ ಪಿಂಕಿ.
ಇವಳ ಜೊತೆ ಮಾತಾಡ್ತಾ ಮಾತಾಡ್ತಾ ಹಬ್ಬಿ ಸಹ ಬಂದರು, ಪುನರ್ವಿನೂ ಎದ್ಲು. ಆಮೇಲೆ ಹಬ್ಬಿ ಕೈಗೆ ಅವಳು ಕೊಟ್ಬಿಟ್ಟು ಚಪಾತಿನ ಕ್ಲೀನಾಗಿ ಒಸೆದು ಅವ್ರಿಗೆ ಸುಟ್ಟು, ಅವ್ರಿಗೆ ಇವಾಗ ಒಂದು 4 ಸುಟ್ಟಿದ್ದೀನಿ ಅಷ್ಟೇ. ಟೈಮ್ ಆಗೋಯ್ತು ಅವ್ರಿಗೆ ಅಂದ್ಬಿಟ್ಟು ನನಗೆ ಊಟ ಇಟ್ಬಿಡು ನಾನು ಹೋಗ್ತೀನಿ ಅಂತಂದರು. ಹಾಗಾಗಿ ಅವ್ರಿಗೊಂದು 3 ಚಪಾತಿ ಹಾಕಿ ಮಗುಗೊಂದು ಚಪಾತಿ ಹಾಕ್ಕೊಟ್ಬಿಡೋಣ ಅಂತಂದ್ಬಿಟ್ಟು ಹಾಕಿದ್ದೀನಿ. ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಕಾಂಬಿನೇಷನ್ ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ, ಮತ್ತು ತುರಿದ್ರೆ ಯಾರಿಗಿಷ್ಟ ಆಗುತ್ತೆ, ಚಾಪ್ ಮಾಡೋದು ಯಾರಿಗಿಷ್ಟ ಆಗುತ್ತೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ.
Good morning ಅಮ್ಮ.
ನನ್ನ ಮಗಳು ಎದ್ದು ಬಂದು ಕೂತಿದ್ಲು, ಅವಳಿಗೊಂದು ಚಪಾತಿ ಹಾಕ್ಕೊಟ್ರೆ ಇವಾಗ ಅವಳು ಆರಾಮಾಗಿ ತಿನ್ಕೋತಾಳೆ. ಇನ್ನು ಶಾರುಗೆ ಒಂದು ಸ್ವಲ್ಪ ಇವಾಗ ಸೆರೆಲಾಕ್ ಬ್ರೇಕ್ಫಾಸ್ಟ್ ಮಾಡಿಸ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅವಳಿಗೂ ಬ್ರೇಕ್ಫಾಸ್ಟ್ ಮಾಡಿಸಿ ನಾನು ಬ್ರೇಕ್ಫಾಸ್ಟ್ ಮಾಡಿ ಅವರೆಕಾಯಿ ತೊಗೊಂಡಿದ್ವಿ. ನಿನ್ನೆ ಎಲ್ಲ ಅವರೆಕಾಯಿ ಸುಳಿಯೋಕೆ ಟೈಮೇ ಸಿಗಲಿಲ್ಲ, ನನ್ನ ಮಗಳ ಹತ್ರ ಆಗೋದೇ ಇಲ್ಲ. ಹಾಗಾಗಿ ಇವಾಗ ಹೋಗಿ ಶಾರ್ವರಿನ ಮಲಗಿಸ್ಬಿಟ್ಟು ಬಂದು ಅವಳು ಎದ್ದೋಳೋ ಅಷ್ಟರಲ್ಲಿ ಅವರೆಕಾಯಿ ಸುಳಿದಿಟ್ಬಿಟ್ರೆ ಒಂದು ಕೆಲಸ ಮುಗಿಯುತ್ತೆ, ಇಲ್ಲಾಂದರೆ ಅದು ಅಬೆ ಸುತ್ಕೊಬಿಡುತ್ತೆ ಅಂದ್ಬಿಟ್ಟು ಇಲ್ಲಿ ಇಕ್ಕಿದ ಬೇಳೆ ಸಾಂಬಾರಿಗೆ ಮತ್ತು ಸೊಪ್ಪಿನ ಸಾರು ಅಥವಾ ಹುಳಿ ಸಾರು ಏನಾದರೂ ಮಾಡ್ಕೊಳ್ಳೋಕ್ಕೆ ಅಂತ ಸಪ್ರೇಟ್ ಸಪ್ರೇಟಾಗಿ ಸುಳಿದಿಡ್ತಾಯಿದ್ದೀನಿ. ನನ್ನ ಮಗಳು ನೋಡಿ ಹೆಂಗೆ ನೋಡ್ತಾವಳೆ ಕಳ್ಳಿ ಥರ. ಏನು ಮಾಡ್ತೀನೋ ಅದನ್ನೆಲ್ಲ ಮಾಡೋಕ್ಕೆ ಬರೋದು. ಮೇ ಬಿ ಎಲ್ಲ ಮಕ್ಕಳು ಹಿಂಗೆ ಅನಿಸುತ್ತೆ. ಅಮ್ಮಂದ್ರೆ ಏನು ಮಾಡ್ತಾಯಿರ್ತಾರೋ ಅದನ್ನೆಲ್ಲ ಅವರು ಮಾಡಬೇಕು, ಅವರು ಅದ್ರಲ್ಲಿ ಕೈ ಆಡಿಸ್ಬೇಕು. ಬರೋದು, ಕಾಳು ಎತ್ತು ಆ ಕಡೆ ಹಾಕೋದು, ಸಿಪ್ಪೆ ತೆಗೆದು ಇದ್ರಲ್ಲಿ ಮಿಕ್ಸ್ ಮಾಡೋದು, ಅದನ್ನು ತೊಗೊಂಡು ಇದಕ್ಕೆ ಮಿಕ್ಸ್ ಮಾಡೋದು. ನೋಡಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಇದು ನೆನೆಸಿಡೋಣ ಅಂದ್ಬಿಟ್ಟು ಈ ಕಾಳು ಸಪ್ರೇಟಾಗಿ ಸುಳಿದಿಟ್ಟಿದ್ದೆ. ಇದು ಎಳೆಕಾಯಿ, ಇದು ಹುಳಿ ಸಾರು ಅಥವಾ ಉಪ್ಪಿಟ್ಟು, ಸೊಪ್ಪಿನ ಸಾರು. ಸೊಪ್ಪಿನ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ.
ವ್ಲಾಗ್ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ ಏನು ಮಾಡ್ತೀನಿ ಅಂತ. ಅದೆಲ್ಲ ಆದಮೇಲೆ ಅನ್ಎಕ್ಸ್ಪೆಕ್ಟೆಡಾಗಿ ನವಿಯವ್ರು ಬಂದರು. ನವಿ ಬಂದಿದ್ದಂತೂ ಫುಲ್ಲು ಖುಷಿ ಅಂದರೆ ಖುಷಿ ಆಯಿತು. ಆಮೇಲೆ ಏನು ಅಂತ ಕೇಳಿದ್ರೆ ಅವ್ರ ಮಾವ ಫೋನ್ ಮಾಡಿ ಕರೆದಿದ್ರಂತೆ, ಬಾ ನವಿ ಇವತ್ತು non-veg ಮಾಡ್ಕೊಂಡು ತಿನ್ನೋಣ ಅಂತ. ಆಮೇಲೆ ಬಂದ್ಲು. ಅಷ್ಟರಲ್ಲಿ ಯಜಮಾನ್ರು ಕೆಲಸ ಅಂದ್ಬಿಟ್ಟು ಚಿಕನನ್ನು ತೆಗೆದು ಕೊಟ್ಟು ಕಳಿಸಿದ್ರು. ನನ್ನ ಅಳಿನೂ ಚಿಕನ್ ತೊಗೊಂಬಂದು ಕೊಟ್ಟ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಮಾತಾಡಿಕೊಂಡು. ಅವಳು ಬಂದರೆ ಅಂತೂ ಮಾತಾಡೋಕೆ ನಮಗೆ ಟೈಮೇ ಸಾಲಲ್ಲ. ಆಮೇಲೆ ಮತ್ತೆ ಅವಳು ಹೊರ್ಟೋದ್ಮೇಲೆ ಮತ್ತೆ ಫೋನ್ ಮಾಡಿರ್ತೀರಿ, ಈ ವಿಷಯದ ಬಗ್ಗೆ ಮಾತಾಡಿಲ್ಲ, ಈ ವಿಷಯದ ಬಗ್ಗೆ ಮಾತಾಡಿಲ್ಲ ಅಂತ. ಎಷ್ಟು ಮಾತಾಡಿದ್ರೂ ಸಾಲಲ್ಲ, ಎಷ್ಟು ಮಾತಾಡಿದ್ರೂ ಸಾಲಲ್ಲ. ದೇವ್ರು ಅವಳ ಲೈಫ್ನ ಚೆನ್ನಾಗಿ ಲೀಡ್ ಮಾಡೋಂಥ ಶಕ್ತಿ ಅವಳಿಗೆ ಕೊಡಲಿ ಅಂತ ನಾನು ದೇವ್ರ ಹತ್ರ ಪ್ರೇ ಮಾಡ್ಕೋತೀನಿ ಅಷ್ಟೇ. ನಂಗೆ ಅವಳಂದ್ರೇ ಖುಷಿ, ಅವಳಂದ್ರೇ ಹ್ಯಾಪಿ. ನೋಡಿ, ಅವಳೇ ಬಂದು ಅವಳೇ ಅಡುಗೆ ಮಾಡಿ ಅವಳೇ ಊಟ ಮಾಡ್ಕೊಂಡು ಹೋಗೋ ಥರ ಆಯಿತು. ಅವ್ರ ಮಾವನ್ಗೆ ಅವಳು ಮಾಡೋ ಬಿರಿಯಾನಿ ಇಷ್ಟ ಆಗ್ಬಿಟ್ಟೈತೆ, ಹಂಗಾಗಿ ಅವಳ ಕೈಯಲ್ಲೇ ಬಿರಿಯಾನಿ ಮಾಡಿಸ್ತಾ ಇದ್ದೀನಿ ಇವತ್ತು ಸಹ.
ನಾನೇ ಹೊಡಿತೀನಿ. ಹಾ, ಹೇ, ಹೊಡಿ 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 ಹೊಡಿ.
ಬಿರಿಯಾನಿ ಫುಲ್ಲು ಕಲರ್ಫುಲ್ಲು ಸಖತ್ತಾಗಿ ಕಾಣಿಸ್ತೈತೆ. ಟೇಸ್ಟು ಹಂಗೆ ಇರ್ತೈತೆ ಅಂದ್ಕೊಂಡಿದ್ದೀನಿ. ಹಾಕು ನವೀನ್ ನೀನು. ಓ ಬೇಕು ಅಂದರೆ ಕೆಟಲ್ಲ ಕಾಯ್ತಾನೆ.
ಆಮೇಲೆ ಅದು ಹಾಕಿ ಬೆಂದ್ಮೇಲೆ ನಮ್ಗೆ ಗೊತ್ತಾಗ್ತೈತೆ. ಉಪ್ಪು ಹಾಕ್ಬೇಕು ಉಪ್ಪು.
ಇದು ಮೊಟ್ಟೆ ಕೋಳಿ ತಂದಿದ್ರಿಂದ ಒಂದೇ ಒಂದು ಮೊಟ್ಟೆ ಇತ್ತು. ಮತ್ತು ಮೊಟ್ಟೆ ಸರ, ಲಿವರು, ಗುಂಡ್ಕಾಯಿ, ಕಾಲು, ತಲೆ ಇದೆಲ್ಲ ಹಾಕ್ಬಿಟ್ಟು ಬಿರಿಯಾನಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಇದೆಲ್ಲ ಹಾಕ್ಬಿಟ್ಟು ಸಪ್ರೇಟಾಗಿ ಸಾಂಬಾರು ಮಾಡ್ತಾಯಿದ್ವಿ. ಇನ್ನು 3 ಜನ ಮಕ್ಕಳಿದ್ದಿದ್ದಕ್ಕೋಸ್ಕರ ಒಂದೇ ಒಂದು ಮೊಟ್ಟೆ ಹಾಕಿದ್ರೆ ಕಿತ್ಲಾಡ್ತಾರೆ ಅಂದ್ಬಿಟ್ಟು 3 ಮೊಟ್ಟೆ ಹಾಕಿಟ್ಟಿದ್ವಿ. ಈ ಕಡೆ ಬಿರಿಯಾನಿ ದಮ್ಗಿಟ್ಟಿದ್ಲು. ಹಸ್ಬೆಂಡ್ ಬೆಳಗ್ಗೆ 2-3 ಚಪಾತಿ ತಿಂದ್ಬಿಟ್ಟು ಹೋಗಿ ಫುಲ್ಲು ಹೊಟ್ಟೆ ಹಸ್ಕೊಂಬಿಟ್ಟಿದ್ರು. ಬರೋ ಅಷ್ಟರಲ್ಲಿ ಪಾಪ 4:30 ಆಗ್ಬಿಟ್ಟಿತ್ತು. ಹಾಂ, ಬಂದಿದ ತಕ್ಷಣ ಇನ್ನೂ ಸ್ವಲ್ಪ ಒಂಚೂರು ದಮ್ ಆಗಬೇಕಾಗಿತ್ತು. ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಹೊಟ್ಟೆ ಹಸ್ಕೊಂಬಿಟ್ಟಿದಾರೆ ಅಂದ್ಬಿಟ್ಟು ಎಲ್ರಿಗೂ ಊಟಕ್ಕೆ ಹಾಕ್ಕೊಡ್ತಾಯಿದ್ಲು. ನಾನು ಹಬಿಗೆ ಮಾತ್ರ ಹಾಕ್ಕೊಟ್ಟೆ, ಇನ್ನೆಲ್ರಿಗೂ ಅವಳೇ ಹಾಕ್ಕೊಟ್ಲು. ಎಲ್ರಿಗೂ ಸರ್ವ್ ಮಾಡ್ತಾಯಿದ್ಲು, ಸಾಂಬಾರು ಬೇಕಾ ರೈಸ್ ಬೇಕಾ ಅಂತ. 3 ಜನ ಮಕ್ಳಿಗೂ ಹಾಕ್ಕೊಡ್ಬೇಕಲ್ವ, ಹಾಗಾಗಿ ಎಲ್ರಿಗೂ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಅವಳೇ ಹಾಕ್ಕೊಡ್ತಾಯಿದ್ಲು. ಮತ್ತೆ ಎಲ್ಲ ಪ್ಲೇಟಲ್ಲಿ ಬಿಟ್ಬಿಡ್ತಾರೆ ಅಂತ. ಇಲ್ಲಿ ಯೋಕ್ಷಿ ನೋಡಿ ಹೆಂಗೆ ಕುತ್ಕೊಂಡವನೆ ಅಂತ. ಅದಾದಮೇಲೆ ನನಗೆ ನಾನೇ ಬಡ್ಸ್ಕೊತೀನಿ ಕೊಡು ಅಂದ್ಬಿಟ್ಟು ನಾನೇ ಬಡ್ಸ್ಕೊತಾಯಿದ್ದೆ. ಬಿರಿಯಾನಿ ಅಂತೂ ಬಿಸಿ ಬಿಸಿ ಹೊಟ್ಟೆ ಹಸ್ಕೊಂಡಿದ್ದಕ್ಕೂ ಬಿರಿಯಾನಿಗೂ ಹೆಂಗಿತ್ತಂದರೆ ಕಾಂಬಿನೇಷನ್ನು. ಈ ವ್ಲಾಗ್ ಏನಾದರೂ ನನ್ನ ತಂಗಿ ನೋಡ್ತಾಯಿದ್ರೆ, Navi thank you for biryani and love you more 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 more, love you Navi.
ಇದೆಲ್ಲ ಮುಗಿದ್ಮೇಲೆ ಇನ್ನು non-veg ತಿಂದಮೇಲೆ ಎಲೆ ಅಡಿಕೆ ಹಾಕ್ಕೊಂಡಿಲ್ಲ ಅಂದರೆ ಏನು ಮಜಾ ಇರುತ್ತಲ್ವ. ನನಗೆ ಎಲೆ ಅಡಿಕೆಗಂತೂ ಏಲಕ್ಕಿ ಮತ್ತು ಸಕ್ಕರೆ ಇದ್ದರೆ ಮಾತ್ರನೇ ನಾನು ಎಲೆ ಅಡಿಕೆ ಹಾಕ್ಕೊಳ್ಳೋದು.
ಯಾಕೆ ನೋಡಲ್ಲ
ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸರ್ತಿ ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು, ಅಂದರೆ ಎಲೆ ಅಡಿಕೆ ಎಲ್ಲ ಅಗದ್ಮೇಲೆ ಒಂಚೂರು ಒಂದೇ ಒಂದು ಏಲಕ್ಕಿ ಹಾಕ್ಕೋಬೇಕು.
ಹಂಗೆ ಶಾರು
ಹಾಕ್ಕೊಂಡು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ.
ತೂ ಮಾಡೋ ನವಿ ಎಷ್ಟು ಚೆನ್ನಾಗಿ ಉಗಿತಾಳೋ.
ಅನ್ಮ ಜುತ್ತ ಕೇಳ್ಕ.
ಸೂಜಿ ಕೊಟ್ಕೊಂತಾವಳು ನೋಡು. ಶರು ಶರ್ಮಾ ಅಭಿ ಮೋತಿ ಬರ್ತದೆ ಇವಾಗ. ಅಮ್ಮು ಆಜಿಯ ಜಿಗ್ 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 ಜಿಗ್.
ಕೊಚ್ಬಿಟ್ಟು ನಮ್ಮನ್ನ.
ಹೀಗೆ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಟೈಮ್ ಆಗೇ ಹೋಯ್ತು, 6 ಗಂಟೆ ಆಗೋಯ್ತು. ಮತ್ತು ಅವ್ರ ಯಜಮಾನ್ರು ಫುಲ್ಲು ಸುಸ್ತಾಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಹಂಗಾಗಿ ಕೈ ಕಾಲು ಆಡಿಲ್ಲ. ಮತ್ತು ಅವಳು ಹೋಗೋದ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಆಮೇಲೆ ನಾನೇ ಒಳಗಡೆ ಬಂದಮೇಲೆ ಅನಿಸ್ತು, ಅಯ್ಯೋ ನಾನು ವೀಡಿಯೋನೇ ಮಾಡ್ಕೊಂಡಿಲ್ವಲ್ಲ ಅಂತ. ಆಮೇಲೆ ಸಾಕಾಗ್ಬಿಟ್ಟಿತ್ತು ಅಂದ್ಬಿಟ್ಟು ಬಂದು ಒಂದು ಸ್ವಲ್ಪ ತಲೆ ಕೆಳಗಾಗ್ದೆ. ಬಟ್ ನನ್ನ ಮಕ್ಕಳು ಮಲಗಕ್ಕೆ ಬಿಡಲಿಲ್ಲ. ಇನ್ನು ಕಾಳು ನೆನೆ ಹಾಕಿಟ್ಟಿದ್ನಲ್ವ, ಇನ್ನು ಅದನ್ನಾದರೂ ಇತ್ಕಿಡೋಣ, ಮತ್ತೆ ಟೈಮ್ ಆಗಿಬಿಡುತ್ತೆ ಅಂತ ಕಾಳು ತೊಗೊಂಬಂದು ಇತ್ಕೊಂಡು ಕೂತಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಕ್ಕದಲ್ಲೇ ಕಾಣೋ ಅಂಥ ಬೆಲ್ಲೈಕನ್ನ ಒತ್ತಿದ್ರೆ ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ಲೈಕಾನ್ನ ಒತ್ತೋದು ಮರೆಯೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗೋಣ. Thank you for watching. Take care. Bye bye.